ಹಾಯ್, ಹಲೋ, ಅಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ನೋಡುವ ವಿಷಯ ಏನಂತ ಹೇಳಿದ್ರೆ, ಯಾವುದೋ ಒಂದು ರೋಗಿಗೆ ಏನೋ ಹಣದ ಅವಶ್ಯಕತೆ ಇದೆ, ಕಲೆಕ್ಷನ್ ಮಾಡಬೇಕು ಅನ್ನುವಂಥದ್ದು, ಅಥವಾ ಯಾವುದೋ ಒಂದು ಮದುವೆಗೆ ಅವಶ್ಯಕತೆ, ಕಲೆಕ್ಷನ್ ಮಾಡಬೇಕು ಅನ್ನುವಂಥದ್ದು, ಈ ರೀತಿಯ ಪೋಸ್ಟರ್ಗಳು ಮತ್ತು ವಿಡಿಯೋಗಳು ಹಲವಾರು ಸಂಘ ಸಂಸ್ಥೆಗಳನ್ನು ಬರ್ತಾ ಇರುತ್ತೆ. ಕರ್ನಾಟಕದಾದ್ಯಂತ ಹಲವಾರು ಸಾಮಾಜಿಕ ಕಾರ್ಯಕರ್ತರು ಈ ಒಂದು ಮಹತ್ವವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರುಣ್ಯನಿಧಿ ಕರ್ನಾಟಕ ಅನ್ನುವಂಥ ಒಂದು ಸಂಸ್ಥೆ ಈ ರೀತಿಯ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಕರ್ನಾಟಕದಾದ್ಯಂತ ಜನಮನ ಗೆಲ್ತಾ ಇದೆ. ಇಂತಹ ಒಂದು ಸಂಸ್ಥೆಯ ಏನು ಸಂಸ್ಥಾಪಕರಾದಂತಹ ಜಲೀಲ್ ಕಲಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರೊಂದಿಗೆ ಒಂದು ಚುಟುಕು ಸಂದರ್ಶನ ಮಾಡುವ ಬನ್ನಿ. ಅಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಾಮಾಜಿಕ ಜಾಲತಾಣದಲ್ಲಿ ಇತ್ತೀಚೆಗೆ ಕಾರುಣ್ಯ ನಿಧಿ ಕರ್ನಾಟಕದ ತುಂಬ ಹವಾ ಎದ್ದಿದೆ ಅಂತ ಹೇಳಿದ್ರೆ, ನಾವು ಪ್ರತಿದಿನ ನೋಡ್ತಾ ಇದ್ದೀವಿ, ಕಾರುಣ್ಯ ನಿಧಿ ಕರ್ನಾಟಕದಿಂದ ಯಾವುದೋ ಒಂದು ಕಾರ್ಯಗಳು ಅಥವಾ ಯಾವುದೋ ಒಂದು ಕಲೆಕ್ಷನ್ಗಳದ್ದು ಈ ರೀತಿ ವೀಡಿಯೋಸ್ಗಳು, ಪೋಸ್ಟರ್ಗಳು ಬರ್ತಾ ಇರುತ್ತೆ. ಈ ಒಂದು ಕಾರ್ಯ ನಿಮಗೆ ಮಾಡಬೇಕು ಅಂತ ನಿಮಗೆ ಏನಕ್ಕೆ ಅನ್ನಿಸ್ತು ಇದು?
ನಾವು ಒಂದು ಕಾರ್ಯ, ನಾವು ಯಾವುದಾದ್ರೂ ಒಂದು ಕೆಲಸ ಆರಂಭಿಸುವಾಗ ಮೊದಲು ನಾವು ಅನುಭವಿಸಿರಬೇಕು. ಯಾವ ರೀತಿ ಅಂತ ಹೇಳಿದರೆ, ಮೊದಲನೇದಾಗಿ ನಾನು ಒಬ್ಬ ಹೋಟ್ಲಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದವ. ಸಡನ್ನಾಗಿ ನನ್ನ ಮೂರನೇ ಅಕ್ಕ ಡೆಲಿವರಿ ಆಯಿತು, ಮಗುಗೆ ಹುಷಾರಿಲ್ಲ ಅಂತ ಆಯಿತು, ಎಮರ್ಜೆನ್ಸಿ ಆಗಿ ಸರ್ಜರಿ ಆಗಬೇಕು ಅಂತ ಆಯಿತು. ನಾವು ಬಹಳಷ್ಟೊಂದು ಬಡ ಕುಟುಂಬ, 1 ರೂಪಾಯಿ ಹಣ ಇಲ್ಲ, ಕಷ್ಟದಲ್ಲಿದ್ದೀವಿ. BPL card ಇದೆ, ಆದರೂ ಒಂದು 4 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಬೇಕು ಅಂತ ಆಯಿತು. ಅವಾಗ ಏನು ಮಾಡಬೇಕು ಅಂತೇಳಿ ತೋಚದಾದಾಗ ಅವತ್ತು ನಮ್ಮ ಕುಟುಂಬದ ಕೈ ಹಿಡಿದದ್ದು ಸೋಷಿಯಲ್ ಮೀಡಿಯಾ ಆಗಿತ್ತು. ತದನಂತರ ಏನಾಯಿತು, ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಹಲವಾರು ಹರಟೆಗಳನ್ನು ನೋಡುತ್ತಿದ್ದಂತಹ, ರಾಜಕೀಯವಾಗಿ ಬರೆಯುತ್ತಿದ್ದಂಥ ವ್ಯಕ್ತಿಗಳು, ಇಂತಹ ಒಂದು ಉಪಕಾರ ನಮ್ಮ ಕುಟುಂಬಕ್ಕೆ ಆಯ್ತಲ್ಲ ಅನ್ನುವಾಗ ಅದನ್ನು ಮುಂದಿಟ್ಟುಕೊಂಡು ಸಮಾಜಕ್ಕೆ ಇದರಿಂದ ನಾವು ಏನಾದರೂ ಮಾಡ್ಬೋದು ಅಂದ್ಕೊಂಡು ಮುಂದುವರಿದಂತಹ ಒಂದು ಕೆಲಸ ಆಗಿದೆ. ಅದರಲ್ಲಿ ಮೊದಲನೇದಾಗಿ ನಾವು ಹನೀಫ್ ಕೊಪ್ಪಂದಲ್ಲಿ ನಮ್ಮ ಒಬ್ಬ ಆತ್ಮೀಯ ಸಹೋದರ, ಅದರಲ್ಲಿ ಜೊತೆ ಅಲೀಫ್ ನೀವು ಕೆಲಸ ಮಾಡಿದ್ದೀರಾ. ಅಲ್ಲಿಂದ ಆರಂಭವಾದಂತಹ ಜರ್ನಿ ನಂತರ ಕಾರುಣ್ಯನಿಧಿ ಕರ್ನಾಟಕ ಚಾರಿಟೇಬಲ್ ಟ್ರಸ್ಟ್ ಎಂಬ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಅದು ಕರ್ನಾಟಕದಾದ್ಯಂತ ಕೆಲಸ ಮಾಡುವಂಥ ಒಂದು ಒಳ್ಳೆಯ ಒಂದು ಸಾಮಾಜಿಕ ಕೆಲಸ ಮಾಡುವಂಥ ಇದು ಕಾರ್ಯಕ್ಕೆ ಮುನ್ನುಡಿಯಾಯಿತು.
ಜಲೀಲ್ ಅವರೇ, ನೀವಾಗಲೇ ಹೇಳಿದ್ರಿ ನಿಮ್ಮ ಸ್ವಂತ ಅನುಭವ ಅಥವಾ ನಿಮಗೆ ಸಮಸ್ಯೆ ಬಂದಾಗ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಏನೋ ಕನೆಕ್ಟ್ ಆದ್ರಿ ಅಂತ. ಈಗ ನೀವು ಏನು ರೋಗಿಗಳನ್ನ ಈ ರೀತಿ ನೀವಾಗೆ ಖುದ್ದಾಗಿ ಭೇಟಿ ಮಾಡ್ತೀರೋ ಅಥವಾ ಅವರಿಂದ ಏನಾದರೂ ನಿಮಗೆ ಕರೆಗಳು ಬರುತ್ತೋ ಅಥವಾ ಯಾರಿಂದ ಒಂದು ರೆಕಮೆಂಡೇಶನ್ ಏನಾದ್ರು ಬರುತ್ತೋ, ಹೇಗೆ ಅದು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವ ವಿಧಾನ?
ಯಾಕಂತ ಹೇಳಿದ್ರೆ, ಒಂದು ವಿಡಿಯೋದಲ್ಲಿ ನಾವು ಈಗ ಒಂದು ಕಲೆಕ್ಷನ್ ಮಾಡ್ತಾ ಇರ್ತೀವಿ, ಒಂದು ರೋಗಿಗೆ ಸಹಾಯ ಆಗಬೇಕು ಅಂದ್ರೆ ಒಂದು ವಿಡಿಯೋ ಹಾಕ್ತಿರ್ತೀವಿ, ಅದರ ಕೆಳಗಡೆ ನಮ್ಮ ಟ್ರಸ್ಟ್ದ ನಂಬರ್ ಇರುತ್ತೆ. ಇಲ್ಲಾಂದ್ರೆ ಹೇಳಿದ್ರೆ ನಮ್ಮ ಪರಿಚಯದವ್ರು ಇರ್ತಾರೆ. ಈಗ ನಿಮ್ಮ ಪರಿಚಯದಲ್ಲಿ ಒಬ್ಬ ವ್ಯಕ್ತಿ ಅನಾರೋಗ್ಯ ಅಂತ ಒಬ್ಬ ವ್ಯಕ್ತಿ ಇದ್ದಾರೆ, ಅವರಿಗೆ ಒಂದು ಈ ಥರ ಟ್ರೀಟ್ಮೆಂಟ್ ಆಗಬೇಕು, ಒಂದು 15 ಲಕ್ಷ ಆಗಬೇಕು, 20 ಲಕ್ಷ ಆಗಬೇಕು, ಅವರು ಬಡತನಲ್ಲಿದ್ದಾರೆ ಅಂತ ಹೇಳುವಾಗ ಅವರು ಖಂಡಿತವಾಗಿ ನಿಮ್ಮ ಊರಲ್ಲಿ ನೀವು ಅದಕ್ಕೊಂದು ಪೂರಕ ವ್ಯಕ್ತಿ ಅಂತ ಹೇಳಿದ್ರೆ ನಿಮ್ಮನ್ನು ಖಂಡಿತವಾಗಿ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡೋಣ ಅಂತೇಳಿ. ಆವಾಗ ನೀವೇನು ಮಾಡ್ತೀರಿ, ನಿಮಗೆ ಪರಿಚಯ ಇರುವಂತಹ ಯಾವುದಾದ್ರೂ ಸಾಮಾಜಿಕ ಜಾಲತಾಣದ ಯಾವುದಾದ್ರೂ ಇಂತಹ ಕ್ರೌಡ್ ಫಂಡಿಂಗ್ ಮಾಡುವಂಥ ಸಂಸ್ಥೆಯನ್ನು ನೀವು ಸಂಪರ್ಕ ಮಾಡ್ತೀರಿ. ಅದೇ ರೀತಿ ನಮ್ಮನ್ನು ಸಂಪರ್ಕ ಮಾಡ್ತಾರೆ. ನಾವೊಂದು ಕ್ರೌಡ್ ಫಂಡಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಅವರು ನಮಗೆ ಕರೆ ಮಾಡ್ತಾರೆ. ನಂತರ ನಾವು ಅಲ್ಲಿಗೆ ಹೋಗಿ ಅದು ಸತ್ಯನ ಸುಳ್ಳ ಎಂಬುದು, ಅವರಿಗೆ ಅದಕ್ಕೆ ಅರ್ಹರಾದಂತಹ ವ್ಯಕ್ತಿ ಎಂಬುದು ನಾವು ಅದನ್ನು ಮಾತಾಡ್ತೀವಿ, ಊರವರನ್ನು ಸೇರಿಸ್ತೀವಿ. ಅದರ ಮುಖಾಂತರ ನಾವು ಅದನ್ನು ಕಲೆಕ್ಷನ್ ಮಾಡ್ತೀವಿ. ಮೊದಲನೇದಾಗಿ ಏನಂತ ಹೇಳಿದ್ರೆ ಒಬ್ಬ ಬೆವರಿನ ಹನಿ ಹಾಕುವಂಥ ಕೆಲಸ. ಅವಾಗ ನಾವು ಅದಕ್ಕೆ ಪೂರಕವಾದಂಥ ಕೆಲಸ ಮಾಡಲೇಬೇಕು. ಅಲ್ಲಿ ಹೋಗಿ ಅದಕ್ಕೆ ಬೇಕಾದಂತಹ ಪ್ರಸ್ತುತವಾದಂತಹ ಸನ್ನಿವೇಶ ಹೇಗಿದೆ, ಅದಕ್ಕೆ ಅರ್ಹ ವ್ಯಕ್ತಿ ಹೇಳಿ ತೋರಿಸಿಕೊಳ್ಳುವಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡಿ ನಂತರ ನಾವು ಕ್ರೌಡ್ ಫಂಡಿಂಗ್ಗೆ ನಾವು ಇಳಿಯುವಂಥದ್ದು.
ಈಗಾಗಲೇ ನೀವು ಈ ರೀತಿ ರೋಗಿಗಳ ಟೋಟಲ್ ಆಗಿ ಎಷ್ಟು ನೀವು ಆ ರೀತಿ ಅವರಿಗೇನು ರೀಚ್ ಮಾಡಿದ್ದೀರಾ ಅಥವಾ ಫಂಡ್ ಅವರಿಗೆ ಕಲೆಕ್ಟ್ ಮಾಡಿಕೊಟ್ಟಿದ್ದೀರಾ?
ನಾವೀಗ 5.5 ವರ್ಷಗಳದ್ದು 6ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. 6 ವರ್ಷದಿಂದ ನಾವು ನಮ್ಮೊಂದಿಗೆ ಸಹಾಯ ಕೇಳಿಕೊಂಡು ಬಂದಂತಹ ಒಂದು 100 ಜನರಲ್ಲಿ ನಾವೊಂದು 97 ಜನರಿಗೆ ಸಹಾಯ ಮಾಡುವಂತಹ ಒಂದು ಕೆಲಸ ನಮ್ಮಿಂದ ಆಗಿದೆ. ನಾವು ಈಗ ಅದನ್ನು ಒಂದು ಲೆಕ್ಕಾಚಾರವಾಗಿಟ್ಟಿಲ್ಲ. ನಾವು ಈಗಲೇ ಸದ್ಯಕ್ಕೆ ನಾವೊಂದು 2-3 ಕಲೆಕ್ಷನ್ ಮಾಡಿದ್ದೀವಿ. 65 ಲಕ್ಷ ರೂಪಾಯಿ, ಅದೇ ರೀತಿ 35 ಲಕ್ಷ ರೂಪಾಯಿ, ಈಗಾಗಲೇ ಮತ್ತೊಂದು 35, ಟೋಟಲ್ ಈ ಥರ ಒಂದು ವರ್ಷದಲ್ಲಿ ನಾವು ಒಂದು 4-5 ಕೋಟಿಗಿಂತ ಮಿಕ್ಕಿ ನಾವು ಕಲೆಕ್ಷನ್ ಮಾಡ್ತೇವೆ. ಕೆಲವೊಮ್ಮೆ 4-5 ಕೋಟಿ ಆಗಬೇಕು ಆಗ್ಬೋದು. ಈ ಒಂದು ವರ್ಷದಲ್ಲಿ ನಾವು ಅಷ್ಟು ಕಲೆಕ್ಷನ್ ನಾವು ಮಾಡಿಕೊಡ್ತೇವೆ. ಯಾಕಂತ ಹೇಳಿದ್ರೆ ಜನರಿಗೆ ನಮ್ಮ ಮೇಲಿರುವಂತಹ ಕಾರುಣ್ಯನಿಧಿ ಕರ್ನಾಟಕ ಚಾರಿಟೇಬಲ್ ಸಂಸ್ಥೆ ಮೇಲಿರುವಂತಹ ಒಂದು ವಿಶ್ವಾಸದ ಮೇಲೆ ಅದನ್ನು ನಾವು ಮಾಡ್ತೀವಿ. ಅದಕ್ಕೆ ಪೂರಕವಾದಂತಹ ಕೆಲಸನೂ ನಾವು ಮಾಡ್ತಾ ಇದ್ದೀವಿ.
ಈಗ ನೀವುಗಳು ಈ ರೀತಿ ಕೆಲಸ ಮಾಡ್ತಾ ಇರುವಾಗ ನಿಮಗೆ ಜನಗಳ ಸ್ಪಂದನೆ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವೊಂದು ಯಾವುದೋ ಒಂದು ಕಲೆಕ್ಷನ್ ಮಾಡುವಾಗ ಒಂದು ಊರಿಗೆ ಹೋಗ್ತೀರಾ, ಊರಿಗೆ ಹೋಗಿ ನಾವು ತುಂಬ ವೀಡಿಯೋದಲ್ಲಿ ನೋಡಿದ್ವಿ, ಆ ಊರಿನ ಎಲ್ಲ ಜನಗಳನ್ನ ಕರ್ಕೊಂತೀರಾ, ಕರ್ಕೊಂಡಾಗ ಆ ಜನಗಳ ಸ್ಪಂದನೆ ವೈಯಕ್ತಿಕವಾಗಿ ನಿಮಗೆ ಹೇಗಿರುತ್ತೆ?
ಯಾಕಂತ ಹೇಳಿದ್ರೆ ಅವರು ಸ್ಪಂದನೆ ಮೊದಲೇ ಊರವ್ರಿಗೆ ಯಾರಿಗೆ ವಿಷಯ ಗೊತ್ತಿರುವುದಿಲ್ಲ. ಈ ಕುಟುಂಬ ಯಾವುದಾದ್ರೂ ಅಲ್ಲಿರುವ ಸಂಘ ಸಂಸ್ಥೆಯನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಆ ಸಂಘ ಸಂಸ್ಥೆಯೊಂದಿಗೆ ನಾವು ಮಾತಾಡುವ ರೀತಿ, ಅವರಿಗೆ ಅದನ್ನು ಏನು ಯಾವ ಪ್ರಾಬ್ಲಮ್ ಇದೆ, ಯಾವ ಡಾಕ್ಟರ್ ಹತ್ರ ಹೋಗಬೇಕು, ಏನಾಗಬೇಕು ಅಂತೇಳಿ ಎಲ್ಲವನ್ನು ವಿವರಿಸಿದಾಗ ಆ ಮನೆಯವರ ಸಂಕಷ್ಟ ನೋಡಿ, ಅದೇ ರೀತಿ ಕಾರುಣ್ಯನಿಧಿ ಕರ್ನಾಟಕ ಚಾರಿಟೇಬಲ್ ಟ್ರಸ್ಟ್ ಮಾಡಿರುವಂಥ ಕೆಲಸ ನೋಡಿ, ಅದೇ ರೀತಿ ತುಂಬ ಜನ ಇದರಲ್ಲಿ ಫ್ರಾಡ್ ಮಾಡುವಂಥ ಕೆಲವೊಂದು ಸಂಸ್ಥೆಗಳಿದೆ, ಎಲ್ಲರನ್ನ ಹೇಳಲ್ಲ. ಆದರೆ ಅದಕ್ಕೆಲ್ಲವನ್ನು ಮೀರಿ ನಾವು ಮಾಡುವಂತಹ ಪ್ರತಿಯೊಂದು ಕಲೆಕ್ಷನ್ 1 ರೂಪಾಯಿ ನಾವು ಇಲ್ಲಿ ಯಾವ ಊರಲ್ಲಿ ಕಲೆಕ್ಷನ್ ಮಾಡ್ತೀವಿ ಅವರಿಗೆ ಲೆಕ್ಕಾಚಾರ ಕೊಟ್ಟು ಪ್ರತಿಯೊಂದನ್ನು ಲೆಕ್ಕಾಚಾರ ಇಟ್ಟುಕೊಂಡೇ ನಾವು ಕಲೆಕ್ಷನ್ ಮಾಡ್ತೀವಿ. ಅದಕ್ಕಾಗಿ ಜನ ಪೂರಕವಾಗಿ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಅನುಭವದ ಮೇಲೆ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ ಅವರು.
ಈ ರೀತಿಯ ಒಂದು ಏನು ವಿಡಿಯೋಗಳು ಬರುವಾಗ ಯಾರಿಗೋ ಒಂದು ಕಲೆಕ್ಷನ್ಗೆ ಬೇಕು, ಯಾರಿಗೋ ಒಂದು ಅಮೌಂಟ್ ಬೇಕು ಅಂತ ಬರುವಾಗ ಜನಸಾಮಾನ್ಯರಲ್ಲಿ ಒಂದು ಕ್ವಶನ್ ಮೂಡುತ್ತೆ. ಹೇಗೆ ಅಂತ ಹೇಳಿದ್ರೆ, ಈ ಒಂದು ಏನೋ ಕ್ರೌಡ್ ಫಂಡಿಂಗ್ ಅಥವಾ ಫಂಡ್ ಮಾಡಿಕೊಡುವುದು ಒಂಥರ ಇದು ದಂಧೆ ಆಗಿಬಿಟ್ಟಿದೆ ಅಂತ. ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ರೋಗಿ ಒಂದು ಆಸ್ಪತ್ರೆಗೆ ಹೋಗಿದ ತಕ್ಷಣ ಆಸ್ಪತ್ರೆ ಒಂದು ಬಿಲ್ ಹೇಳ್ತಾರೆ, 30 ಲಕ್ಷ ಬೇಕು, 40 ಲಕ್ಷ ಬೇಕು ಅಂತ. ಇಷ್ಟು ಅಮೌಂಟ್ ಹೇಳಿದಾಗ ಅವ್ರಿಗೆ ಒಂದು ಭರವಸೆ ಇರುತ್ತೆ, ಯಾವುದಾದ್ರೂ ಒಂದು ಸಂಸ್ಥೆ ಏನು ಮಾಡ್ತಾರೆ, ಕ್ರೌಡ್ ಫಂಡಿಂಗ್ ಮಾಡ್ತಾರೆ ಅಂತ. ಈ ಕ್ರೌಡ್ ಫಂಡಿಂಗ್ ಮಾಡೋದ್ರಿಂದ ಹಾಸ್ಪಿಟ್ಲಿಗೆ ಕೂಡ ಬೆನಿಫಿಟ್ ಇದೆ ಅನ್ನೋದೊಂದು ಭಾವನೆ ಜನಸಾಮಾನ್ಯರಲ್ಲಿ ಬರ್ತಾ ಇದೆ. ಹಾಗೂ ಕೂಡ ಕ್ರೌಡ್ ಫಂಡಿಂಗ್ ಮಾಡುವ ಹಲವಾರು ಸಂಸ್ಥೆಗಳು ಇಲ್ಲಿ ಕಮಿಷನ್ ಬೇಸ್ ವರ್ಕ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾರ್ವಜನಿಕ ಒಂದು ಸಂಶಯ ಇದೆ. ಇದ್ರ ಬಗ್ಗೆ ನಿಮ್ಮ ಸಂಸ್ಥೆಯ ಕೆಲಸದ ಬಗ್ಗೆ ಇದ್ರ ಬಗ್ಗೆ ಒಂದಿಷ್ಟು ವಿವರಣೆ ಕೊಡಿ.
ಕಾರುಣ್ಯನಿಧಿ ಕರ್ನಾಟಕ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆಗೆ.
ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅತ್ಯಮೂಲ್ಯ ಏನು ಸಲಹೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ಕೊಂಡು, ಅಟ್ ನ್ಯೂಸ್ ಕನ್ನಡ, ಇದು ಗಟ್ಟಿತನದ ದಿಟ್ಟ ಸುದ್ದಿ. ಧನ್ಯವಾದಗಳು.